ನೋಡ್ರಿ, ಹೋದ ತಿಂಗಳ ಹದಿನೆಂಟನೇ ತಾರೀಕಿಗೆ ಆಗಿರ್ತಕ್ಕಂಥದ್ದು ಇಲ್ಲಿವರೆಗೆ ಅಮಿತ್ ಶಾ ಸ್ವಾರಿನೂ ಕೇಳಿಲ್ಲ ಈ ದೇಶದ ಜನರಿಗೆ. ಯಾಕಂದ್ರೆ ನಾನು ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ನಾನು ಹೇಳಿರ್ತಕ್ಕಂಥ ಜಾತಿಗಳು ಇಷ್ಟೊತ್ತನ ದಲಿತರು, ಹಿಂದುಳಿದವರು, ಕಾರ್ಮಿಕರು, ರೈತರು, ಇವರೆಲ್ರಿಗೂ ನಿಜವಾಗ್ಲೂ ಅಂಬೇಡ್ಕರ್ ದೇವ್ರೇ. ಯಾವುದೇ ದೇವರು ಸಂವಿಧಾನ ಬರೆದಿಲ್ಲ. ಯಾವುದೇ ದೇವರು ಇವ್ರನ್ನ ಕೆರೆಯೊಳಗೆ ನೀರು ಮುಟ್ಟಿಸ್ಕೊಳ್ಳದೆ ಇದ್ದಾಗ ದಲಿತರನ್ನ ಹಂದಿ ನಾಯಿಗಳ ತರ ಟ್ರೀಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೂವತ್ತ್ ಮೂರು ಕೋಟಿ ದೇವರುಗಳ ಸರ್ವೆ ಐತಿ ಈ ದೇಶದಾಗ. ಒಂದು ದೇವರಲ್ಲ, ನೂರು ದೇವರಲ್ಲ, ಮೂವತ್ತ್ ಮೂರು ಶತಕೋಟಿ ದೇವತೆಗಳ ಪೈಕಿ ಯಾವುದೇ ಒಂದು ದೇವರು ದೊಡ್ಡ ಜಾತಿಯವನ ಮೈಯಾಗ ಬಂದು ನೀವು ಕಲ್ಲನ್ನ ದೇವ್ರಂತ ಪೂಜೆ ಮಾಡ್ತೀರಿ, ಮಣ್ಣನ್ನ ದೇವ್ರಂತೇಳಿ ಪೂಜೆ ಮಾಡ್ತೀರಿ, ಕಟ್ಟಿಗಿನ ದೇವ್ರಂತ ಪೂಜೆ ಮಾಡ್ತೀರಿ, ಇವ್ರು ಮನುಷ್ಯರದಾರ, ಇವ್ರನ್ನ ಯಾಕೆ ನೀವು ಹಂದಿ ತರ ನೋಡ್ತೀರಿ ಅಂತ ಹೇಳಿಲ್ಲ. ಹೇಳಿದ್ವಾ ದೇವ್ರು? ಕಲ್ಲು ಪೂಜೆ ಮಾಡ್ತಾರಿಲ್ರಿ? ಯಾಕ್ರಿ ಖಾಜಿ ಸಾಹೇಬ್ರ? ಕಲ್ಲು ಪೂಜೆ ಮಾಡ್ತಾರ್, ದೇವ್ರಂತ ಹೇಳ್ತಾರ್. ಮಣ್ಣು ಪೂಜೆ ಮಾಡ್ತಾರ್, ದೇವ್ರಂತ. ಯಾವುದೇ ದೇವರು ಇದನ್ನ ಪ್ರಶ್ನೆ ಮಾಡ್ಲಿಲ್ಲ, ನಮಗ ಹಕ್ಕು ಕೊಡ್ಲಿಲ್ಲ, ಸಂವಿಧಾನ ಬರೀಲಿಲ್ಲ. ಹಂಗಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರು ಮಾಡದೇ ಇರ್ತಕ್ಕಂಥ ಕೆಲಸವನ್ನ ಮಾಡಿದ ಕಾರಣಕ್ಕಾಗಿ ದೇವರುಗಳಿಗಿಂತ ದೊಡ್ಡ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್. ದೊಡ್ಡ ದೇವರು ನಮ್ಗೆ ಬಾಬಾ ಸಾಹೇಬ್ರು. ನೀವೇನ್ ಹೇಳಕತ್ತೀರಿ, ಏಳೇಳು ಜನ್ಮದ ಪುಣ್ಯ ಬರ್ತೈತೆ ಅಂತ ಹೇಳಿ ದೇವ್ರ ಹೆಸರು ಹೇಳಿದ್ರ ನಿಮಗ ಮಿಸ್ಟರ್ ಅಮಿತ್ ಶಾ, ನಿಮಗ ಹನ್ನೆರಡನೇ ಶತಮಾನದಾಗ ಕರ್ನಾಟಕದ ಮೂಲಕ ಹುಟ್ಕೊಂಡಿರ್ತಕ್ಕಂಥ ಶರಣ ಕ್ರಾಂತಿ, ಬಸವಣ್ಣನವರ ನೇತೃತ್ವದಲ್ಲಿ ಹುಟ್ಟುಕೊಂಡಿರ್ತಕ್ಕಂತಹ ಲಿಂಗಾಯತ ಚಳವಳಿ ನಿಮಗ ಉತ್ತರ ಕೊಟ್ಟ.
ಪ್ರತಿಯೊಬ್ಬರ ಭಾರತೀಯ ಉಸಿರು. ಬಂದಂಥ ಸಮಸ್ತ ಜನತೆಗೆ ನಮಸ್ಕಾರ. ಬಾಗಲಕೋಟೆ ಬಂದ್ಗೆ ಬೆಂಬಲ ಸೂಚಿಸಿದಂಥ ವ್ಯಾಪಾರಸ್ಥರು ಹಾಗೂ ಇಡೀ ಬಾಗಲಕೋಟೆ ಜನತೆಗೆ ವಂದನೆಗಳು. ಇವತ್ತು ಅಮಿತ್ ಶಾ ಅವರು ಆ ಒಂದು ಕುರ್ಚಿ ಮೇಲೆ ಕುಂಡ್ರಾಕ್ ಕಾರಣನ ಸಂವಿಧಾನ. ಇವತ್ತು ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಲ್ಲ ಅಂದ್ರ ಇವತ್ತು ಹೆಣ್ಮಗಳಾಗಿ ಇವತ್ತು ನಿಂತು ಮಾತಾಡುವಷ್ಟು ನನಗ ಶಕ್ತಿ ಇರ್ತಿರ್ಲಿಲ್ಲ, ಒಂದು ದೇಶದಲ್ಲಿ ಒಂದು ಸಮಾನತೆ ಇರ್ತಿರ್ಲಿಲ್ಲ. ಇವತ್ತು ಹೆಣ್ಮಗಳಾಗಿ ಇವತ್ತು ಈ ಪ್ರತಿ ಒಂದು ಹೆಣ್ಮಗಳಾಗಿ ಇವತ್ತು ನನಗೊಂದು ಈ ಒಂದು ದೇಶದಲ್ಲಿ ಒಂದು ಪ್ರಾಮಾಣಿಕತವಾಗಿ ಹೋರಾಟ ಮಾಡೋಕ್ಕಾಗ್ಲಿ, ಒಂದು ಚುನಾವಣೆ ನಿಂದ್ರಕ್ಕಾಗ್ಲಿ ಕೊಟ್ಟಂತ ಯಾವುದೇ ಯಾವುದು ಶ್ರೇಷ್ಠವಾದ ಸಂವಿಧಾನ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನ ಅಂತ ಹೆಮ್ಮೆಯಿಂದ ಹೇಳ್ಬಹುದು. ಇವತ್ತು ಅಮಿತ್ ಶಾ ಅವ್ರು ಹೇಳ್ತಾರ ನಿಮಗ್ ದೇವ್ರು, ಇವತ್ತು ನಾ ಅವ್ರಿಗೆ ಹೇಳಕ್ ಇಚ್ಛ ಪಡ್ತೀನಿ, ನಮ್ಮ ದೇವ್ರು ಸಂವಿಧಾನದಲ್ಲೇ ಇದಾನ, ಅದು ನಿಮಗ್ ಬೇಕಾಗೈತಿ. ಇವತ್ತು ನೀವು ಮೋದಿ ಮೋದಿ ಅನ್ನೋದ್ ಬಿಟ್ಟ ನೀವು ಸಂವಿಧಾನ ಅನ್ರಿ, ಅವಾಗ ನಿಮಗ್ ಗೊತ್ತಾಗತ್ತ ಏನ್ ನಮ್ಮ ಸಂವಿಧಾನ ಮಹತ್ವ ಅಂತ. ಇವತ್ ಸಂವಿಧಾನ ಇರ್ಲಿಲ್ಲ ಅಂದ್ರೆ ನೀವು ಆ ಕುರ್ಚಿ ಮೇಲೆ ಕುಂತ ಈ ಒಂದು ನಮ್ಮ ಸಂವಿಧಾನಕ್ಕೆ ಮಾತಾಡುತ್ತೀರಲ್ಲ, ನಿಮಗ್ ಕರೆನ ನಾಚಿಗೆ ಬರ್ಬೇಕು. ಬರುವಂತ ದಿನಮಾನದಲ್ಲಿ ಇದೇ ರೀತಿ ನೀವು ಮಾತಾಡ್ಕೊಂಡ್ ಹೋದ್ರ ಇಷ್ಟ್ ಈ ಒಂದು ಹಿಂದಿನ ಚುನಾವಣೆಯಲ್ಲಿ ನಿಮಗ್ ಪಾಠ ಕಲ್ಸಾರ. ಇದೇ ರೀತಿ ನೀವು ಮಾಡಕ್ ಹೋದ್ರಿ ಅಂದ್ರ ಮುಂಬರುವ ದಿನದಲ್ಲಿ ನೀವು ಪಂಚಾಯತಿಗೂ ನಿಂದ್ರಲ್ಲಂಗ ಜನ ಮಾಡ್ತಾರ ಅಂತ ಹೇಳಕ್ ಇಚ್ಛ ಪಡ್ತೀನಿ. ಇವತ್ತು ನಾನು ಪ್ರಧಾನಮಂತ್ರಿ ಅವ್ರಿಗೆ ಹೇಳಕ್ ಇಚ್ಛ ಪಡ್ತೀನಿ, ಮಾತಾಡಿದಂತ ಅಮಿತ್ ಶಾ ಅವ್ರನ್ನ ಮಿನಿಸ್ಟರ್ ಪೋಸ್ಟ್ ಇಂದ ತೆಗೆದು ಅವ್ರನ್ನ ಗಡಿಪಾರ್ ಮಾಡ್ಬೇಕು ಅಂತ ನಮ್ಮೆಲ್ಲರದು ಒಂದು ಧ್ವನಿ ಅಂತ ಹೇಳಕ ಹೇಳಕ್ ಇಚ್ಛ ಪಡ್ತೀನಿ. ಯಾಕಂದ್ರ ಇವತ್ತು ಸಂವಿಧಾನ ಬಗ್ಗೆ ಮಾತಾಡಕ್ಕೆ ಇವತ್ತು ಎಷ್ಟೊಂದ್ ಜನ ಹೆಣ್ಮಕ್ಳು ಬಂದಾರ. ಇವತ್ತು ಈ ಒಂದು ಹೋರಾಟದಲ್ಲಿ ಅವರು ಕೂಡ ಪಾಲ್ಗೊಂಡಾರ, ಅವ್ರಿಗೂ ಕೂಡ ಧನ್ಯವಾದ ಹೇಳಕ್ ಇಚ್ಛ ಪಡ್ತೀನಿ. ಇವತ್ತು ಇದೇ ರೀತಿ ಮುಂದುವರೆದ್ರ ಇನ್ನೂ ಕೂಡ ನಾವು ಜಾಸ್ತಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.